ರಾಮಣ್ಣಣ್ಣ ನಮ್ಮ ಇನಿತ್ತ ಶುಭ ದಿನತ್ತಾನಿ ಶುಭ ಘಳಿಗೆಡ್ ಈ ಇಲ್ಲದ ಉಲಗಿ ವಾಸ್ತು ಪೂಜೆನ ಮಲ್ಪೊಡು, ಅವ್ವೇ ರೀತಿಡ್ ಹೋಮನ ಮಲ್ಪೊಡು ಪಂಡದ ಸಂಕಲ್ಪ ಮಲ್ತದ. ಅವ್ವೇ ಪ್ರಕಾರವಾದ ಸುದರ್ಶನ ದೇವರೆಗಲ ಹೋಮದ ಮೂಲಕ ಆರಾಧನೆನು ಕೊರಡು ಪಂಡದ ಸಂಕಲ್ಪ ಮಲ್ತದ. ನೆನ ನಮ್ಮ ಮಲ್ಪೊಡುಂದಾಂಡ ಮೂಲ ಕಾರಣ ನಮ್ಮ ಭವ್ಯವಾಯಿನಂಚಿನ ಸನಾತನ ಸಂಸ್ಕೃತಿನ ತಪಸ್ಸದ ಮೂಲಕ ತೆರೆಯುವೊಂದು ಇನಿ ಮುಟ್ಟಲ ಒರಿಪಾದು ಕೊರ್ನಂಚಿನ ಋಷಿ ಮುನಿಕ್ಲೆನ ಗುರು ಪರಂಪರೆ. ಒವ್ವೇ ರೀತಿದ ಆಧ್ಯಾತ್ಮಿಕ ಶಕ್ತಿ ಬರೋಡು ಅಂದಾಂಡ ಗುರುಕ್ಲೆನ ಆಶೀರ್ವಾದ ಬೋಡು. ಎಂಕ್ಲು ಒಂಜಿ ಮಂತ್ರನ ಇಂಚನೇ ಪಣಿಯರಾಪುಜ್ಜಿ, ಓಳೋ ಒಂಜಿ ಪುಸ್ತಕಡ ತಿಕ್ಕೊಂಡು ಪಂಡದು ಆ ಮಂತ್ರನ ಎಂಕ್ಲು ಪಂಡ ಅಂದಾಂಡ ಐಕ್ ಶಕ್ತಿಯೇ ಉಪ್ಪುಜ್ಜಿ. ಒಂಜಿ ಪೂಜೆನ ಮಲ್ಪೊಡು ಅಂದಾಂಡ ಎಂಕ್ಲೆಗ್ ಎಂಕ್ಲೆನ ಗುರುಕ್ಲು ಉಪದೇಶನ ಕೊರ್ತಿ ಪೊಡಾಪುಂಡು. ಈ ಕ್ರಮೊಟ್ಟು ಈ ಮಂತ್ರದ ಮೂಲಕ ಈ ದೇವರಿನ ಆರಾಧನೆ ಮಲ್ತೊಂದು ಬಲ ನಿನ್ನ ಕೈಹಿಡ್ದ ಏರು ಪೂಜೆನ ಮಲ್ಪಾಪೇರ ಅಕ್ಲೆನ ಬದುಕು ಬಂಗಾರಾಪಿ ಲೆಕ್ಕ ಆವಾಡ ಪಂಡದು ಎಂಕ್ಲೆನ ಗುರುಕುಲು ಎಂಕ್ಲೆನ ಆಶೀರ್ವಾದನ ಮಲ್ತಿಪೇರು. ಅವೇ ಕ್ರಮೊಟ್ಟು ಎಂಕ್ಲು ಪೂಜೆ ಮಲ್ತ ಹೋಮ ಮಲ್ತ ಅಂದಾಂಡ ಮಂತ್ರ ಇಟ್ಟು ಭಗವತ್ ಶಕ್ತಿ ಉಪ್ಪಿಯರ ಸಾಧ್ಯಗೆ. ಅವೇ ರೀತಿಡು ನಿಕ್ಲೆಗ್ಲ ಅಂಚನೆ ಒವ್ವೇ ಒಂಜಿ ದೇವತಾ ಕಾರ್ಯ ಮಲ್ಪುನ ಸಂದರ್ಭಡು ಗುರುಕ್ಲೆನ ಆಶೀರ್ವಾದ ಮಹತ್ವಪೂರ್ಣವಾಯಿನಂಚಿನ ಅಂಶ. ಏಕಲವ್ಯಗು ವಿದ್ಯೆ ಬತ್ತಂಡು ಎಂಚ ಪಂಡ ದ್ರೋಣಾಚಾರ್ಯರನ ಸನ್ನಿಧಿಡು ಕುಲ್ಲುದು ವಿದ್ಯೆನ ಕಲ್ಪುನ ಭಾಗ್ಯ ಇಜ್ಜಾಂಡ ಆರೆಗ್ ಅಂಡ ದ್ರೋಣಾಚಾರ್ಯನ ಗುರುಕ್ಲೆನ ಸ್ಮರಣೆ ಮಲ್ತೊಂದೇ ವಿದ್ಯೆನ ಜ್ಞಾನನ ಪಡೆಗೊಂಡೇರು. ಅನೇಕ ಜನ್ಮ ಸಂಪ್ರಾಪ್ತ ಕರ್ಮಬಂಧ ವಿದಾಹಿನೇ ಪಂಡೇರು ಗುರುಕ್ಲೆನ ಮಹಿಮೆಗ್. ಪಂಡ ಒಂಜಿ ಕರ್ಮಗ್ ಒಂಜಿ ಫಲ ಅಂದು ಉಂಡು. ನಮ ಎರೆಗಾಂಡಲ ಎಡ್ಡೆಂತೆನೈನು ಮಲ್ತಾಂದಾಂಡ ಅವು ಎಡ್ಡೆ ಫಲ ನಮಕ್ ತಿಕ್ಕೊಡೆ. ಬೊಡ್ಚಂತಿನ ಬೇಲೆ ಮಲ್ತಾಂದಾಂಡ ಬೊಡ್ಚಂತಿನ ಫಲನ ತಪ್ಪಾಯರ ಎರೆಗ್ಲ ಸಾಧ್ಯ ಇಜ್ಜಿ. ಐಕ್ ಕರ್ಮ ಬಂಧ ಪಣ್ಪೇರು. ನಮ್ಮ ಎಡ್ಡೆಂತಿನ ಬೇಲೆನ ಮಲ್ತನ ಎಡ್ಡೆ ಫಲ ತಿಕ್ಕೊಡೆ, ಬೊಡ್ಚಂತಿನ ಏನು ಮಲ್ತನ ಬೊಡ್ಚಂತಿನ ಫಲ ತಿಕ್ಕೊಡೆ, ಹಾಲಾವೊಡೆ ಬದುಕಡು. ಆಂಡ ಗುರುಕ್ಲೆಗ್ ಮಾಂತ್ರ ಗುರುಕ್ಲೆಗ್ ನಮ್ಮ ತಪ್ಪಾಂಡ್ ಎನ್ನ ವಾ ದೋಷ ಉಂಡು ಉಂದಾಂಡಲ ಪರಿಹಾರ ಮಲ್ತು ಕೊರಡು ಪಂಡದ ನಮ ವಿನಂತಿ ಮಲ್ತಾಂದಾಂಡ ಕರ್ಮ ಬಂಧ ವಿದಾಹಿನೇ ಪಂಡೇರು. ಅನೇಕ ಜನ್ಮ ಸಂಪ್ರಾಪ್ತ, ಈ ಜನ್ಮದ ಕರ್ಮ ಮಂತ್ರ ಅತ್ ಜನ್ಮ ಜನ್ಮ ಜನ್ಮಾಂತರದ ಕರ್ಮ ಬಂಧಲ್ಲ ನಿವಾರಣೆ ಮಲ್ತು ಕೊರ್ಪುನಂಚಿನ ಗುರುಕ್ಲಿನ ಶುರೂಕು ನಮ ವಂದಿಸಾವೋಡು, ಆರೇನ ಆಶೀರ್ವಾದನ ನಟ್ಟೋ ನೋಡು. ಜಗದ್ಗುರು ಪೀಠನ ಜಗದ್ಗುರುಕ್ಲಿನ ಭಕ್ತಿಡ ಸ್ಮರಣೆ ಮಲ್ತೊಂದು ಇನಿಡದ ಎಲ್ಲೆ ಮುಟ್ಟ ನಮ್ಮ ವಾವಾ ರೀತಿದ ದೇವತಾ ಕಾರ್ಯನ ಮಲ್ಪುವನ ಆ ಪೂರ ದೇವತಾ ಕಾರ್ಯದ ಪುಣ್ಯದ ಫಲ ಎಂಕ್ಲಿಗ್ ತಿಕ್ಪಿ ಲೆಕ್ಕ, ಎಂಕ್ಲಿನ ಪೀಳಿಗೆಗಳ ಅನುಗ್ರಹ ಆಪಿ ಲೆಕ್ಕ ಆಶೀರ್ವಾದ ಮಲ್ಪೊಡು ಪಂಡದು ಗುರುಕ್ಲೇನು. ಅವ್ವೇ ರೀತಿಡ್ ಗಣಪತಿ ದೇವೆರೇನು ನಿಕ್ಲಿನ ಗೌಡ ಸಮಾಜ ನಂಬುನಂಚಿನ ಮುಡಿಪುದ ತಿರುಪತಿ ತಿರುಮಲ ವೆಂಕಟೇಶ್ವರ ದೇವರೇನು, ಅವ್ವೇ ರೀತಿಡ್ ಕಾಪುನ ಧರ್ಮ ದೈವೊಲೇನು, ಈ ಊರುದ ಅಪ್ಪೆ ದೆಂತಡ್ಕದ ವನದುರ್ಗಾ ಪರಮೇಶ್ವರಿ ದೇವಿನ, ಕಾರಣಿಕದ ಈರುವೇರು ಉಳ್ಳಾಕುಲು ಧೂಮಾವತಿ ಮಲರಾಯ ಸಪರಿವಾರ ದೈವೊಲೇನು, ಮೂಜಿ ಭಜನಾ ಮಂದಿರದ ಮೂಲಕ ನಮ್ಮ ಆರಾಧನೆ ಮಲ್ತೊಂದು ಬರ್ಪುನಂಚಿನ ದೇವೆರೇನು, ಸೀಮೆ ದೇವರಾತಿಪ್ಪುನಂಚಿನ ಮಹತೋಭಾರ ಮಹಾಲಿಂಗೇಶ್ವರ ದೇವೆರೇನು, ಪತ್ತು ಊರುಗು ರಕ್ಷಣೆ ಕೊರ್ಪುನಾರಾರ ಪುತ್ತೂರುದ ಮಹಾಲಿಂಗೇಶ್ವರ ದೇವಿರು ಪಂಡ ಆರೇನು, ಕಾರಣಿಕದ ಅಪ್ಪೆ ಬಲ್ನಾಡದ ಉಳ್ಳಾಲ್ತಿನ, ಈ ತುಳುವ ನಾಡದ ಸಮಸ್ತ ಸ್ವಾಮಿ ಸತ್ಯೋಲಿನ ಸ್ಮರಣೆ ಮಲ್ತೊಂದು ಲಕತೊಂತೊನ್ಲೆ ಆ ಪುಷ್ಪಾಕ್ಷತೆನ ಪೂರ ವಾ ಸ್ವಸ್ತಿಕ್ ಸಮರ್ಪಣೆ ಮಲ್ಪುಲೆ. ತಾರಾಯಿತ ಮಿತ್ತು ಸಮರ್ಪಣೆ ಮಲ್ ಅಂಚಿ ಅಂಚಿ ಪಾಡ ಮುಂಚಿಡ್ತೆ ಇಂಚಿಡ್ತೆ ಇಂಚ ಮೂಡಾಯಿಗ್ ಮೋಣೆ ಪಾಡದು ಆ ತಾರಾಯಿದ ಮಿತ್ತು ಪಾಡ್ಲೆ ಒಂಜಿ ಅಡ್ಡ ಬೋರ್ಲೆ. ನಿಕ್ಲೆಡದ ಹಿರಿಯಾಕ್ಲು ಉಳ್ಳೇರ ರಮಣಣ್ಣ ಒಂಜಿ ಕಾರು ಬತ್ತದ ಆಶೀರ್ವಾದ ಗಿತ್ತೊಂದು ಬಲೆ.